ಮೂಢನಂಬಿಕೆಗೆ ಸಡ್ಡು ಹೊಡೆದ ಮಸ್ಕಿ ಪದವಿ ಕಾಲೇಜಿನ ಪ್ರಗತಿಪರ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು. ಹೌದು ಪ್ರಿಯ ವೀಕ್ಷಕರೇ, ಮಸ್ಕಿನ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಹದ್ವಾರದ ಮುಂಭಾಗದಲ್ಲಿ ಮೂಢನಂಬಿಕೆಗಳನ್ನೇ ಮೂಲ ನಂಬಿಕೆಗಳನ್ನಾಗಿಸಿಕೊಂಡ ಕೆಲ ಮೌಢ್ಯ ತುಂಬಿದ ಮನಸ್ಸುಗಳು ಮೊಟ್ಟೆ, ನಿಂಬೆಹಣ್ಣು, ತೆಂಗಿನಕಾಯಿಗಳನ್ನು ಕಾಲೇಜಿನ ಆವರಣದ ದ್ವಾರದ ಮುಂದೆ ಇಟ್ಟು ಹೋಗಿದ್ದರು. ಈ ಆಧುನಿಕ ಕಾಲದಲ್ಲಿ ಇನ್ನೂ ಜೀವಂತವಾಗಿದೆ. ಕಾಲೇಜಿನ ವೇಳೆಗೆ ಆಗಮಿಸಿದ ಪ್ರಾಂಶುಪಾಲರು ಹಾಗೂ ಕಾಲೇಜಿನ ಉಪನ್ಯಾಸಕರು ಮೊಟ್ಟೆ, ನಿಂಬೆಹಣ್ಣು, ತೆಂಗಿನಕಾಯಿಗಳನ್ನು ಕಾಲೇಜಿನ ಆವರಣದ ಗೇಟಿನ ಮುಂದೆ ಇಟ್ಟು ಹೋಗಿರುವುದನ್ನು ಕಂಡು ತುಸು ನಕ್ಕು, ಇಂತಹ ಆಧುನಿಕ ಯುಗದಲ್ಲಿಯೂ ಇನ್ನು ಮೂಢನಂಬಿಕೆ ಮೇಲೆ ವಿಶ್ವಾಸ ಇರುವ ಜನರಿದ್ದಾರೆಯೇ ಎಂದು ನಗುತ್ತಾ ಈ ವಿಷಯವನ್ನು ಆಧಾರವಾಗಿಟ್ಟುಕೊಂಡು ಮೂಢನಂಬಿಕೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಎಂದು ನಿರ್ಧರಿಸಿ ಪ್ರಾಂಶುಪಾಲರಾದ ಡಾಕ್ಟರ್ ಮಹಂತಗೌಡ ಪಾಟೀಲ್ ಅವರು ನಿಂಬೆಹಣ್ಣನ್ನು ಸುಲಿದು ಅಂಗೈಯಲ್ಲಿ ಹಿಂಡಿಕೊಂಡು ಕುಡಿದರು. ಅವರನ್ನೇ ಅನುಸರಿಸಿದ ಉಪನ್ಯಾಸಕರಾದ ಡಾಕ್ಟರ್ ಪಂಪಾಪತಿ ನಾಯಕ, ಡಾಕ್ಟರ್ ವೀರೇಶ್, ಪ್ರಭುದೇವ ಸಾಲಿಮಠ, ಚನ್ನನಗೌಡ, ಹುಚ್ಚೇಶ, ನಾಗ್ಲೀಕರ್, ಮಂಜುನಾಥ ಮತ್ತು ಚಿದಾನಂದ, ಸುರೇಶ ಬಳಗನೂರು ಸೇರಿದಂತೆ ಇನ್ನುಳಿದ ಉಪನ್ಯಾಸಕರು ತೆಂಗಿನಕಾಯಿಯನ್ನು ಸುಲಿದು ರಸ್ತೆಯಲ್ಲೇ ಹೊಡೆದು ನೀರನ್ನು ಎಲ್ಲ ಉಪನ್ಯಾಸಕರು ಕುಡಿದು ಕೊಬ್ಬರಿಯನ್ನು ತಿನ್ನುವ ಮೂಲಕ ಮೂಢನಂಬಿಕೆಗಳಿಗೆ ಜನ ಬಲಿಯಾಗಬಾರದು, ಆದ್ದರಿಂದ ಏನೂ ಲಾಭವಿಲ್ಲ, ಆಗೇನಾದರೂ ಫಲ ನೀಡುತ್ತದೆ ಎನ್ನುವುದಾದರೆ ದೇಶದ ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮ, ಅತ್ಯಾಚಾರ, ದುಷ್ಟ ರಾಜಕಾರಣಿಗಳ ಅಟ್ಟಹಾಸ, ಬಡತನ, ನಿರುದ್ಯೋಗ ನಿವಾರಣೆಯಾಗಲೆಂದು ಲಾರಿಗಟ್ಟಲೆ ಲಿಂಬೆಹಣ್ಣು, ತತ್ತಿ, ತೆಂಗಿನಕಾಯಿಗಳನ್ನು ಮೂರು ದಾರಿ ಸೇರುವಲ್ಲಿ ನಾವೇ ಇಟ್ಟು ಬರುತ್ತೇವೆಂದು ಹೇಳುವ ಮೂಲಕ ಮೂಢನಂಬಿಕೆಗಳು ಭಾರತೀಯರನ್ನು ಮೂಲೆ ಗುಂಪು ಮಾಡುತ್ತಿವೆ ಎಂಬ ನಗ್ನ ಸತ್ಯವನ್ನ ಸಮಾಜಕ್ಕೆ ತಿಳಿಸುವ ಪ್ರಗತಿಪರ ಚಿಂತನೆಯನ್ನು ಹೊರಹಾಕಿದರು. ಈ ರೀತಿಯ ಮೂಢನಂಬಿಕೆಗಳ ಆಚರಣೆಯಿಂದ ಭಾರತೀಯರು ಸಾಮಾಜಿಕ ಪಿಡುಗುಗಳಿಂದ ಬಾಧರಾಗುತ್ತಿದ್ದಾರೆಂದು ಸಾರಿದರು. ಯಾವ ಫಲಕ್ಕಾಗಿ ಈ ಕೃತ್ಯ ಮಾಡಿದ್ದಾರೋ ಗೊತ್ತಿಲ್ಲ. ಈ ರೀತಿ ಅವರ ಇಷ್ಟಾರ್ಥ ಫಲಿಸುತ್ತಿದ್ದರೆ ಆ ಜ್ಯೋತಿಷ್ಯರೇಕೆ ಬೀದಿಗೆ ಬೀಳುತ್ತಿದ್ದರು? ವೈದ್ಯರೇಕೆ ಗಗನಚುಂಬಿ ಕಟ್ಟಡಗಳನ್ನು ಒಡೆಯರಾಗುತ್ತಿದ್ದರು? ಗಿಣಿಶಾಸ್ತ್ರದವನೇಕೆ ಗೋಣಿ ಚೀಲದ ಮೇಲೆ ಬೆವರಿಳಿಸುತ್ತಿದ್ದ? ಗುಡಿಸಲುಗೇಕೆ ಮಹಲುಗಳ ಮುಂದೆ ಭಿಕ್ಷೆಗೆ ಸಾಲುಗಟ್ಟುತ್ತಿದ್ದವು?
ದೇವಸ್ಥಾನಗಳಿಗೇಕೆ ಶ್ರೀಮಂತ ಭಿಕ್ಷುಕರ ತಂಗುದಾಣಗಳಿರುತ್ತಿದ್ದವು? ಮುಕ್ಕೋಟಿ ದೇವರುಗಳಿರುವ ಈ ದೇಶದಲ್ಲಿ ಶತಕೋಟಿ ಸಮಸ್ಯೆಗಳೇಕೆ ಇರುತ್ತಿದ್ದವು ಎಂಬ ಪ್ರಶ್ನೆಗಳಿಗೆ ಮೂಢನಂಬಿಕೆಗಳ ದಾಸರು ಉತ್ತರ ಹೇಳಬಲ್ಲಿರೇ ಅಥವಾ ಉತ್ತರ ಕೇಳಲು ಮತ್ತೆ ಮಂತ್ರವಾದಿಗಳ ಬಳಿ ಹೋಗುವರೇ, ಯಾರಿಗೆ ಗೊತ್ತು? ಚಂದ್ರಲೋಕದಲ್ಲಿ ಮನೆ ಕಟ್ಟುವ ಈ ಯುಗದಲ್ಲೂ ಮೂಢನಂಬಿಕೆಗಳನ್ನ ನಂಬುವ ಮೂಢರಿಗೆ. ಸ್ಟೋರಿ ಸುರೇಶ್ ಬಳಗನೂರು.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ ಪ್ರಜಾಪ್ರತಿ ಧ್ವನಿ ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.